ಏ ದೋಸ್ತ, ದೋಸ್ತ, ನಾ ನಿಜ ಜೀವನದೊಳಗ ಬಡವ ಇರ್ಲಿ, ಇನ್ಸ್ಟಾಗ್ರಾಮ್ನಾಗ ಸೋಷಿಯಲ್ ಮೀಡಿಯಾ ಒಳಗ ದುಬೈ ಶೇಖ್ ಗತೆ ಕಾಣ್ಬೇಕು, ಹಂಗ ಎಡಿಟ್ ಮಾಡ್ಬೇಕ. ಇವ್ರು ಮಾಡ್ಯಾರಲ್ಲ ಹಿಂಗ ಮಾಡ್ಬೇಕು ನೀ.
ನನ್ನ ಎಡಿಟಿಂಗ್ ಸ್ಕಿಲ್ ಗೊತ್ತೈತಲ್ಲ ನಿಂಗೆ? ಗುಜ್ರಿ ಕಾರ್ ತಂದ್ರು ಐಸ್ಕ್ರೀಮ್ ಕಾರ್ ಗತಿ ಮಾಡ್ತಾನ.
ಗೊತ್ತೈತಿ. ಅದಕ್ಕ ನಾನ್ ಕೇಳಿ ನಿನ್ ಹೆಸರು ಕೇಳ್ಪಟ್ನಿ, ಹಿಂಗ್ ಮಾಡ್ತಾನ ಅಂತ ಹೇಳಿ ಅದಕ್ಕ ನಿನ್ ಕಾಂಟ್ಯಾಕ್ಟ್ ಮಾಡೀನಿ.
ಹ್ಮ್. ಹ್ಮ್.
ನಮ್ ದೋಸ್ತಂದ ಒಬ್ಬಂದ ವೈಟ್ ಕಲರ್ ರಾಯಲ್ ಎನ್ಫೀಲ್ಡ್ ಐತಿ.
ಹಾ.
ಅದನ್ನ ಕೇಳೋನ್ ತಡಿ, ಫೋನ್ ಹಚ್ಚನ್.
ಅವ್ ಕೊಡ್ತಾನಿಲ್ಲ ಇವ್ರು.
ಕೇಳೋನ್ ತಡಿ. ದೋಸ್ತ.
ಹಾಂ, ಹೇಳು.
ನಿಂದ ರಾಯಲ್ ಎನ್ಫೀಲ್ಡ್ ಬೈಕ್ ಐತಲ್ಲ, ನಮ್ ನಾಳೆಗೆ ಫೋಟೋ ಶೂಟಿಗೆ ಬೇಕಾಗಿತ್ತು, ಕೊಡ್ತೀಯ?
ಏ ಅಪ್ಪ, ಮನ್ಯಾಗ ಕಾಡಿ ಬೇಡಿ ನಾ ಇಸ್ಕೊಂಡೇನ ಅದನ್ನ ರೊಕ್ಕ ಇದು ಮಾಡಿ ನಮ್ಮ ಅಪ್ಪ ಬೈತಾನು.
ಏ, ದೋಸ್ತಿಗೇನ್ ಬೆಲೆನೇ ಇಲ್ಲ, ಹೆಂಗ್ ದೋಸ್ತ ನೀನ್ ಮಾಡಿರ?
ನೀನು ಒಬ್ಬ ಫ್ರೆಂಡ್ ಏನು?
ಬ್ಯಾರೆಪ್ಪ, ಅದ್ ಬ್ಯಾರೆ.
ನಾಳೆಗೆ ಒಂದ್ ದಿವ್ಸ ಫೋಟೋ ಶೂಟ್ ಒಂದ್ ಅರ್ಧ ತಾಸ್ನಾಗ ನಿಂಗೆ ತಂದು ಕೊಡ್ತಾನೆ ರಿಟರ್ನ್.
ಎಲ್ಲೋ ಭಾಳ ಅನ್ಭವಿಸಿ ಅವ್ನ ತೊಗೋಬೇಕಾದ್ರ ನಾವ.
ಹಂಗ್ ಮಾಡ್ಬಾರ್ದು, ಒಂದ್ ಅರ್ಧ ಗಂಟೆ ಆಕತಿ, ಏನ್ ಆಗಂಗಿಲ್ಲ. ಗಾಡಿ ಹೆಂಗಿತ್ತು ಹಂಗ ತಂದು ಕೊಡ್ತಾನೆ, ಒಂದ್ ಅರ್ಧ ಗಂಟೆ ಕೊಡ ನಾಳೆಗೆ.
ನಾಳೆಗೆ ಎಷ್ಟು ಟೈಮಿಗೆ ಬೇಕು ನಿನಗೆ?
ಒಂದ್ 10:30ಗೆ ಕೊಡ, ನಾ ಒಂದ್ 11 ಗಂಟೆ ಅದು 11:30 ಕೊಡ್ತೇನೆ ನಿಂಗೆ ರಿಟರ್ನ್.
ಏ, 10:30 ಕೆಲ್ಸ ಇತ್ತಲ್ಲ ನಮ್ದು.
ಏ, ಹಂಗ ಮಾಡ್ಬಾರ್ದು ದೋಸ್ತ, ನಾಳೆಗೆ ಒಂದ್ ಅರ್ಧ ಗಂಟೆ ಅಷ್ಟೇ, ನಮ್ಮ ಹುಡುಗಿ ಬರತ್ತಾಳ ಅದಕ್ಕೆ.
ಆಯ್ತುಪ್ಪ, ಬಾ 10 ಗಂಟೆ ಸುಮಾರು.
ಹಾಂ. ಹಾಂ, ಸರಿ ದೋಸ್ತ.
ಹ್ಮ್.
ಅಲ್ಲಿ ಫಸ್ಟ್ ಕ್ಲಾಸ್ ಗಾರ್ಡನ್ ಮಾತ್ರ ಭಾರಿ ಐತಿ.
ಹಾ.
ಅಲ್ಲಿ ನಿಂದಿರ್ತಾನೆ, ಫಸ್ಟ್ ಕ್ಲಾಸ್ ಫೋಟೋ ಶೂಟ್ ಮಾಡ ನಮ್ಗೆ.
ಆಯ್ತು.
ಭಾರಿ ತೆಗಿಬೇಕಾ ಮತ್ತ?
ಹಾ.
ಇಲ್ಲಿ ನಿಂದಿರ್ತಾನೆ, ತೆಗಿ.
ಹಾ, ಸ್ಮೆಲ್. ಹ್ಮ್. ಮತ್ ಬೇರೆ ಇದನ್ನ ಮಾಡು. ನೀವು ಮತ್ತೊಂದು. ಹ್ಮ್, ಸತಾ ಗಿಡಕ್ಕೂ. ಹಾ. ಹಾ, ಸ್ಮೈಲ್ ಕೊಡ್. ಹಾ, ಮತ್ತ ದೋಸ್ತ, ಆ ಗಿಡ ತಪ್ಕೋ ಬಾ.
ಹಾ, ಬಂದೆ. ಆಯ್ತು ತಡಿ, ಅಲ್ಲಿ ನಿಂದ್ರಲ್ಲ ಅಣ್ಣ.
ಹಾ.
ತೆಗಿ, ಫಸ್ಟ್ ಕ್ಲಾಸ್ ತೆಗಿ.
ನಾನು.
ಸರಿ.
ಹಾ, ಆ ಗಿಡಕ್ಕೆ ಕಿಸ್ ಕೊಡು.
ಏ, ಏನ್ರ ನೀವು ಎಂತಾದ ಹೇಳ್ತೀರಿ?
ಯಪ್ಪ, ಗಿಡಕ್ಕೂ ಬಿಡುವಲ್ಲ ದೋಸ್ತಾನಿ. ಎಷ್ಟಾರ ಬರ್ಬೇಕು ನೀ.
ದೋಸ್ತ, ಇಂಥವೆಲ್ಲ ನನ್ ಮುಂದೆ ಹೇಳ್ಬೇಡ. ನಿನಗೆ ಇನ್ನ ದಾಡಿ ಎಷ್ಟದಾವಲ್ಲ, ಹುಡುಗ್ಯಾರ ಅದಾರ ನನಗೆ ಇನ್ನ.
ಓ, ಭ್ರಮೆ ಭ್ರಮೆ, <laughs> ನೋ ಪ್ರಾಬ್ಲಮ್.
ಅವ್ನು ಏನಾರ ಒಂದ್ ಅನ್ಕ ಏನಾರ ಒಂದ್ ಪಾಯಿಂಟ್ ಹುಡ್ಕೆ ಬಿಡ್ತಾನ ಅಲ್ಲೇ ಅವ. ತಮ್ಮ, ನಿನಗೆ ಹೇಳಿದ್ರಾಗ ನೀ ತಿಳ್ಕೊಬೇಕ, ನಿನಗ್ ದಾಡಿಲ್ಲ, ನನಗ್ ಹುಡುಗಿಲ್ಲ.
ವಿಲನ್ ತರ ನಿಂದ್ರು. ಹಾ, ಒಂದ ಕೈ, ಒಂದ ಕೈ, ಒಂದ್ ಕೈ ತಾಗಿ. ಹಾ, ಒಂದಿಟ ಕಾಲು ಒಂದ್ ನಿಂದ್ರು. ಹಾ, ಇರ್ಲಿ. ಹಾ, ಒಂದಿಟ ಸ್ಮೈಲ್ ಕೊಡು. ಜಾನಿ ಜನ್ ಜೊತೆ ಒಂದಿಟ್ ನಿಂದ್ರ.
ಏ, ಎಂತದ್ ಹೇಳ್ತೀವ ನೀ?
ಏ ನಿಂದ್ರು, ಟ್ರೆಂಡ್ ಬರ್ತೈತ್ ನಿಂದ್ರಿ.
ಏ ಬೇಡ, ಬೇರೆ ಬೇಡ, ಬೇರೆ ಹೇಳ.
ಏ ನಿಂದ್ರು, ಲಘು ಟ್ರೆಂಡ್ ಹೇಳ್ತೀನಿ ಮ್ಯಾಗ.
ಬಾ ಬೇಡ, ಅದ್ ಬಿಟ್ಟು ಬೇರೆ ಹೇಳ.
ನೀ ಯಾಕೆ ಕರಿಬೇಕು?
ಏ, ಏನ ಎಡಿಟರ್ ಇದೀವ ನೀನ್? ಇಂಥದಕ್ಕ ಹುಡ್ಕೆ ನಿನ್ನ? ಏನೋ ಜನ ಎಂತೆಂಥದ್ ಅವ ಹೇಳ್ತಾರ, ನೀನ್ ನೋಡ್ರಿ ಇಂಥ ಆಕ್ಷನ್ ಹೇಳ್ತೀಯಲ್ಲ.
ಏ ಅಂದ್ರ ಫುಲ್ ಟ್ರೆಂಡಿಂಗ್.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಕೊಡ್ತೀನಿ.
ನಿಮಗ್ ಇಲ್ಲಿ ಯಾರು ಹೋಗ್ಯಾರ ಫೋಟೋ ಶೂಟ್ ತೆಗ್ಯಾಕ?
ಕಡ್ರಿ ಒಂದು ಯಾಕ್ರಿ?
ಬಾಡಿಗೆ ಕೊಟ್ಟಿರ್ಲಿ?
ಇಲ್ರಿ, ಯಾರು ಇದ್ದಿದ್ದಿಲ್ಲ ಅಲ್ಲಿ, ಅದಕ್ಕೆ ಬಂದ್ವಿ.
ಯಾರು ಇಲ್ಲ ಅಂದ್ರೆ ಹಂಗ ಬಂದ್ಬಿಡವ್ರಿ.
ನೀವು ಗೇಟಿಗಾರ ಒಬ್ರು ನಿಂದಿರ್ಬೇಕಲ್ರಿ ಸರ.
ಹಂಗಂದ್ರ ವಿಧಾನಸೌಧದಾಗ ಯಾರು ಇಲ್ಲ ಅಂದ್ರೆ ಹೋಗ್ಬಿಡ.
ಏ ಹೆಂಗ್ರಿ, ಅಲ್ಲೆಲ್ಲ ಇರ್ತಾರ ಜನ, ಸೆಕ್ಯೂರಿಟಿ ಇರ್ತಾರ ಅಲ್ಲಿ.
ಅಲ್ಲ, ಮತ್ತೀಗ ಈಗ ಇರಂಗಿಲ್ಲ ಅಲ್ಲಿ, ಮೀಟಿಂಗ್ ಇರಂಗಿಲ್ಲ, ಅವಾಗ ಯಾರು ಇರುದಿಲ್ಲ, ಹೋಗ್ಬಿಡ ಅಂದ್ರೆ ಹಂಗ.
ಫೋಟೋ ಶೂಟ್ ಬೇಕಂದ್ರೆ ಹೋಗಿರ್ತೇವೆ ಸರ್ ನಾವು, ಅಲ್ಲಿ ಮಾಡೇವಿ.
ನಿಮ್ ವಿಧಾನಸೌಧದಾಗ ನಿಮ್ಗೇನ್ ದೊಡ್ಡ VIP ಇಲ್ಲಿ?
ಅಲ್ಲಿ ಮಾಡೇವಿ ಸರ್ ನಾವು. ಹೌದ್ರಿ.
ಯಾವ VIP?
ಅಲ್ಲಿ ಎಲ್ಲ ಜನ ಪರಿಚಯ ಅದಾರ ಸರ್ ನಮ್ಗೆ.
ಆ ಗಾಡಿ ಮ್ಯಾಗ VIP ಅಂತ ಬರ್ತಿ ಅಂತ VIP ಇಲ್ಲಿ.
ಹೌದ್ರಿ, ಅಲ್ಲಿ ಎಲ್ಲ ಜನ ಫುಲ್ ಪರಿಚಯ ಅದಾರ ನಮ್ಗೆ.
ಯಾರು ಕೊಟ್ಟಿದಾರ?
ಸಿದ್ದರಾಮಯ್ಯ ಮುಲ್ಲಾ.
ನನ್ನ ಹೆಂಡತಿಗೆ 2000ನು ಹಾಕಿಲ್ಲ ಅವ್ನು. ಕೊಡ್ಸ್ಯಾರ ಕೊಡ್ತಿಲ್ಲ ಅಂದ್ರೆ.
2000 ಫೋನ್ ಮಾಡಿ ಹೇಳೋನ್ ತೋರಿ ಅವ್ರಿಗೆ, ನಾಳೆಗೆ ಹಾಕ್ತಾರಂತ.
ಈಗ ಮೊದಲು ಏನ್ ಮಾಡ್ತಿ ಮರ, ಬಾಡಿಗೆ ಕಟ್ಲಂಗ್ ಬಂದಿ ಮತ್ತೆ 2000 ಕೊಡ್ತಾನ.
ಎಷ್ಟ್ರಿಗೆ ಅದು ಬಾಡಿಗೆ?
ಬಾಡಿಗೆ 5000.
ಏ ಏನ್ರಿ ನೀವು ಹಿಂಗೆ ಹೇಳ್ತೀರಲ್ಲ?
ನೀ ಏನ್ ದೊಡ್ಡ VIP ನೀನು? 5000 ಕೊಟ್ಟ ಮಾಡುದು ಇಲ್ಲಿ. ಏನಾದ್ರು ಬಾಡಿಗೆ ನೀ ಕೊಡಬೇಕ ಮಾಡಿಲ್ಲ ಕೊಡು.
ಗಾರ್ಡನ್ ಚಲೋ ಐತೆ ಅಂತ ಬಂದೀವಿ ಸರ್ ನಾವು.
ಮತ್ ಗಾರ್ಡನ್ ಚಲೋ ಮಾಡಿದ್ಕ ಮತ್ತ 5000 ಬಾಡಿಗೆ ಇಟ್ಟಿದ್ದ.
ಏನು ಇದು ಗಾರ್ಡನ್?
VIP ರೀ ನಾವು, ಸುಂದ್ರವಾಣಿ ನೋಡೋಣ.
VIP ಅಂದ್ರೆ ಏನ್ ಮಾಡ್ಬೇಕು ನಾ? ಯಾವ್ದ್ರ VIP ನೀ?
ಇನ್ಸ್ಟಾಗ್ರಾಮ್ VIP ರೀ ನಾವು. ನಮ್ಮ ಐಡಿ ಎಲ್ಲ ನೋಡಿರಲಿ ನೀವು, ರೀಲ್ಸ್ ಇಲ್ಲ ಸರ್.
ನಿನ್ನ ಐಡಿ ನೋಡಿ ನನಗೇನಾಗ್ಬೇಕು ಮರ? ನಿನ್ನ ಐಡಿ ಎದಕ್ ನೋಡ್ಬೇಕು ನಾನು?
ನೋಡ್ರಿ, ನಮ್ಮ ಫ್ಯಾನ್ ಸಿಕ್ಕಾಪಟ್ಟಿ ಜನ ಅದಾರ.
ಪ್ಯಾಂಟ್ಸ್ ಪ್ಯಾಂಟ್ಸ್ ತೊಗೊಂಡ್ ಏನ್ ಮಾಡ್ಲಿ ನಾನು? ನನಗ 5000 ನಾ ಬಾಡಿಗೆ ಸಂಬಂಧ ಮಾಡೋದು. ಈಗ ಒಂದ್ ಕಟಿಂಗ್ ಶಾಪಿಗೆ ಹೋಗಿರ್ತಿ ಅಂತ ತಿಳ್ಕೊ, ಶಂಕರನ್ ಅಂಗಡಿ. ಅವ್ನ ಕತ್ತಿ ಹಚ್ಚಿದಂದ್ರ
ನಾವು ಕಟಿಂಗ್ ಮಾಡ್ಸಿಲ್ಲ ಸರ್ ಇಲ್ಲಿನ. ಅಲ್ಲಿ ಕಟಿಂಗ್ ಮಾಡ್ಸಿರ್ ಕೊಡ್ತೇವೆ, ಇಲ್ಲಿನ ಏನ್ ಇದು ಮಾಡಿಲ್ಲ ನಾವು.
ಹಂಗಲ್ಲ, ಇಲ್ಲಿ ನಾ ಹೇಳೋದ್ ಕೇಳಿಲ್ಲ. ಕಟಿಂಗ್ ಅಂಗಡಿ ಹೋಗಿರ್ತಿಯಲ್ಲ, ಕಟಿಂಗ್ ನಿನ್ ಮೋಸ ಅವನು. ಕಟಿಂಗ್ ಅಂಗಡಿ ಹೋಗಿರ್ತಿ, ಕಟಿಂಗ್ ಮಾಡಿಸ್ತಿ, ಅವನ ಕಡೆ ರೊಕ್ಕ ತಗೋತಾನಲ್ಲ.
ಹಾ. ಹಾ. ಹೌದು.
ಹಾ, ಮತ್ತ ಇಲ್ಲಿ ಬಂದಿ ಈಗ ಫೋಟೋ ಶೂಟಿಂಗ್ ಮಾಡಿಕೊಂಡಿಲ್ಲ.
ಹಾ, ಇನ್ನ ಮಾಡಿಲ್ಲ ಸರ್ ನಾವು.
ಏ, ಮತ್ ಮಾಡಾತಿದ್ದಿಲ್ಲ, ನಾ ನೋಡೇ ನಿನ್ನ.
ಫೋಟೋನೇ ತೆಗ್ದಿಲ್ಲ ಸರ್ ನಮ್ಮ ಫೋನ್ನಾಗಿನ್ನ.
ಏಯ್, ನೋಡೇನ್ ತೋರು ಅಲ್ಲಿ ನೋಡ್ಕೊಂಡ ಬರತ್ತಾನೆ, ಫೋಟೋ ತೆಗಿದ್ ನೀನು.
ಇಲ್ರಿ ಅಂದ್ರ ನೋಡ್ರಿ
ಈಗ ಏನ್ ಮಾಡ್ಬೇಕು? 5,000 ಬಾಡಿಗೆ ಕೊಡು. ಈಗ ಒಳಗ್ ಬಂದಿ ಅಂದ್ರ ಮುಗಿದು ಹೋತ.
ಹಾಂ ಹಾಂ ಹಾಂ
ಬಾಡಿಗೆ ಅಂತೂ ಕೊಡಬೇಕ. ಬಾಡಿಗೆ ಕೊಡ್ಲಂಗ ಒಳಗ್ ಕಳ್ಸಂಗಿಲ್ಲ ನಾವ್.
ಹಾಂ
ಈಗ ನೀ VIP ಆಗ ಏನಾರ ಆಗ, ಅದ್ ನಿನ್ ಪರ್ಸನಲ್ ಅದ, ನಾ ಮಾತಾಡಕ್ ಹೋಗಿಲ್ಲ.
ಹಾಂ ಹಾಂ.
ನನಗ್ ಮಾತ್ರ ಬಾಡಿಗೆ ಬೇಕ. ನೀ ಏನ್ ಮಾಡ್ತಿ ಮಾಡ.
ನಮ್ಮ ಕಡೆ ಮಾತ್ರ ರೊಕ್ಕ ಇಲ್ಲ ಸರ್ ಈಗ.
ರೊಕ್ಕ ಇಲ್ಲ ಅಂದ್ರ ಮತ್ತೆ ಯಾಕೆ ಒಳಗ್ ಬಂದಿ? ಫೋನ್ ಗೀನ್ ಇಟ್ಟು ಹೋಗ್ ಹಂಗಂದ್ರ.
ಫೋನ್ ನಮ್ಮ ಕಡೆ ಇಲ್ರಿ.
ಅಲ್ಲಿ ಐತ್ಲ.
ಅದ್ ನಂದಲ್ರಿ, ಎಡಿಟರ್ ಅಂದ್ರಿ ಅದ.
ಎಡಿಟರ್ ಇಬ್ರು ಬಂದಿರಲ್ಲ ಇಲ್ಲಿ.
ನನಗ್ ಸಂಬಂಧ ಇಲ್ಲ ಸರ್ ಅವ.
ನಿನ್ ಮತ್ ನೀನ ಕರ್ಕೊಂಡ್ ಬಂದಿಯಲ್ಲ ಅವನು.
ಅವಂಗ ರೊಕ್ಕ ಕರ್ಕೊಂಡ್ ಬಂದೇನ್ರಿ ನಾನು.
ಮತ್ ನಂಗ್ ಮತ್ ಇದಕ್ ರೊಕ್ಕ ಕೊಡಲ್ಲ.
ನನ್ನ ಕಡೆ ಈಗಿಲ್ರಿ ರೊಕ್ಕ.
ಕೊಟ್ಟ ಹೋಗ್ಬೇಕು ನೀನ.
ರೊಕ್ಕ ಇಲ್ ಬಿಡ್ರಿ, ನೀವು ಬೇಕಾದ್ ಮಾಡ್ರಿ.
ಈಗ ಏನ್ ನಂಗ್ ಗೊತ್ತಿಲ್ಲ. ನೀನ್ ಇಲ್ಲಿ ಬಂದಿ, ಬಾಡಿಗೆ ಕೊಡ್ಲಂಗ್ ಬಂದಿ ನೀನ್.
ಹ್ಮ್ ಹ್ಮ್.
5,000 ಅಂದ್ರ ಕೊಡಬೇಕು. ನಾ ಚಾ ಕುಡ್ಯಾಕ ಹೋಗಿನಿ, ಹಂಗ ಬಂದಿ.
ಸರ, ಅಲ್ಲಿ 5,000 ಇಲ್ಲ, 100 ಐತಿ.
ನೋಡಿಲ್ಲ?
ಹಾ ಸರ್.
ಮತ್ ಕೊಡ್ಲಂಗ್ ಬಂದಿಲ್ಲ ನೀನು.
ಅಲ್ಲಿ ಯಾರು ಇದ್ದಿದ್ದಿಲ್ಲ ಸರ್, ಅದಕ್ಕ ಕೊಟ್ಟೆ.
ಅಲ್ಲಿ ಯಾರ ಇದ್ರ ಅಲ್ಲೇ ನಿಂದಿರ್ಬೇಕ. ಈಗ ಒಂದ್ ಲೆಕ್ಕ ಹೇಳ್ತಂತ ಕೇಳಿಲ್ಲ.
ಹಾ.
ಈಗ ಕಮಿಷನರ್ ಕಡೆ ಹೋಗಿರ್ತೀನಿ ನೀನು.
ಹಾ.
ಒಂದ್ ಏನೋ ಒಂದ್ ಕೆಲ್ಸಕ್ ಹೋಗಿರ್ತಿ.
ಹಾ.
ಅವ್ರ ಇಲ್ದಿರ್ಕಿಲ್ಲ ಅಂತ ಈಗ ಆ ಕೆಲ್ಸ ನೀನ ಮಾಡ್ಕೊಂಡ್ ಬಂದ ಅವನು.
ಹಾ. ಇಲ್ರಿ, ಹಂಗ್ಯಾಂಗ್ ಬರ್ತೈತಿ?
ಮತ್ತ ಅವ್ರ ಬರೋ ಮಟ್ಟ ತಡಿತಿಲ್ಲ.
ಇದು ಪಾರ್ಕ್ ಅಲ್ ಸರ, ಯಾರು ಇದ್ದಿದ್ದಿಲ್ಲ, ಬಂದ್ವಿ ನಾವು.
ಎಲ್ಲಾ ಒಂದಪ್ಪ. ಈಗ ನೀ ಯಾವ್ದೋ ಒಂದ್ ಕೆಲ್ಸಕ್ಕೆ ಹೋಗಿರ್ತಿ ಅಲ್ಲೇ.
ಹಾ.
ಈ MLA ಕಡೆ ಹೋಗಿರ್ತಿ.
ಹಾ.
ಯಾವ್ದೋ ಒಂದ್ ಇದಕ್ ಹೋಗಿರ್ತಿ. ಅವ್ರ ಇದ್ರಕಿಲ್ಲ ಅಂತ ಹೇಳಿ ನೀನ ಮಾಡ್ಕೊಂಡ್ ಬಂದ್ರ ಅವನು.
ಏ, ಹಂಗ್ಯಾಂಗ್ ಬರ್ತೈತಿ ಸರ್?
ಇಲ್ಲಲ್ಲ, ಈಗ ಡಾಕ್ಟರ್ ಕಡೆ ಹೋಗಿರ್ತಿ ಆರಾಮಿಲ್ಲಿಕ.
ಹಾ ಹಾ.
ಈಗ ಆರಾಮಿಲ್ಲ ಅಂತ ನೀನ ಸೂಜಿ ಚುಚ್ಕೊಂಡ್ ಬಂದ್ಬಿಡ ನೀ.
<laughs> ಹೆಂಗ್ ಮಾತಾಡ್ತೀರಿ ನೀವು?
ಮತ್ತ ಹಂಗ ನಾ ಬರೋ ಡಾಕ್ಟರ್ ಬರೋ ಮಟ್ಟ ನಿಂದಿರ್ತಿಲ್ಲ.
ಹೌದ್ರಿ.
ಹಂಗ ನಾ ಬರೋ ಮಟ್ಟ ನಿಂದಿರ್ಬೇಕ ಅಲ್ಲಿ.
ಹೋಗ್ಲಿ ಬಿಡಿ ಸರ, ಈಗ ಏನಾತ್ ಹೇಳ್ಬಿಡ್ರಿ.
ಈಗ ಏನಿಲ್ಲ, 5,000 ಕೊಟ್ಟು ಹೋಗ್ಬೇಕ.
5,000 ಇಲ್ಲ ಸರ.
ಕಡಿಮೆ ಮಾಡ್ರಿ.
5,000 ಇಲ್ಲ ಅಂದ್ರ ನಾ ಬಿಡಂಗಿಲ್ಲ. ಇಲ್ಲ ಅಂದ್ರ 4 ದಿವ್ಸ ಇಲ್ಲಿ ಎಲ್ಲಾ ಇದನ್ನೆಲ್ಲಾ ಕಸ ಗಿಸ ಆರಿಸ್ಬೇಕು ನೋಡ್.
ಸರ ಸರ, ಹಂಗಲ್ರಿ, ಇಲ್ಲಿ ನಮ್ಮ ದೋಸ್ತ ನಿಮ್ಗೆ ಸ್ವಲ್ಪ ಮರ್ಯಾದೆ ತೆಗಿಬಾರ್ದು, ಸೈಡ್ ಹೋಗೋಣನ್ರಿ.
ಬಾಲ, ರೊಕ್ಕ ಕೊಡ್ತಾನ ಅಂದ್ರ ಏನು?
ಬರ್ರಿ ಸರ. ನಾ ನಿಜ ಜೀವನದ ಒಳಗೆ ಬಡವದನ್ರಿ, ಇನ್ಸ್ಟಾಗ್ರಾಮ್ದಾಗ ಅಷ್ಟೇ ಸಾವ್ಕಾರ ರೀ.
ಅಲ್ಲೋ, ನೀ ಸಾವ್ಕಾರರಾಗ ಬಡವರಾಗ ಅದ್ ನನಗ್ ಬ್ಯಾಡ ಅದ. ನಿಂಗ ನಂಗ ಬಾಡಿಗೆ ಒಂದ್ ಬೇಕ.
ನನ್ನ ಕಡೆ ದುಡ್ಡಿಲ್ಲ ಸರ್. ನಾನು ಸೋಷಿಯಲ್ ಮೀಡಿಯಾದೊಳಗೆ ಅಷ್ಟೇ ಹಿಂಗೆ ಇರ್ತಾನೆ ಸರ್, ಅದು ತುಂಬ ಬಡವದನ್ ನಾನು.
ಬಡವದೇನಂದ್ರ ಅಲ್ಲೋ, ಈಗಾರ ಎಂತ ಚಂದ ಮಾತಾಡ್ತಿ, ಇಂತಾವ್ ಗೊತ್ತಾಗುಲ್ಲ. ರೊಕ್ಕ ಕೊಡು ಅಂದ್ರ ಬಡವ.
ಅಲ್ಲೆಲ್ಲ ಸೋಷಿಯಲ್ ಮೀಡಿಯಾದಾಗ ನಮ್ದು ಹವಾ ಕಳಿತಾರಂತ ಸರ್, ಅದಕ್ಕೆ ಏನು?
ಅದೆಲ್ಲ ನಂಗ್ ಗೊತ್ತಿಲ್ಲ. ಒಟ್ ನೀನ್ ಕೊಟ್ಟು ಹೋಗು.
ಏ, ನೀ ಕೇಳಿಸ್ಕೊಡ, ಆ ಕಡೆ ನಿಂದ್ರಬೇಡ ಬಂದೆ.
ಇರ್ತಡಿ, ನಮ್ದು ಪಗಾರ ಅರ್ಧ ಕೊಟ್ಟಿ.
ಇಲ್ವಾ, ಆಮ್ಯಾಗ ಇದು ಮಾಡೋಣ ಅಂತ ನಿಂದ್ರ, ಸೆಟ್ಲ್ ಮಾಡ್ತಾನೆ ಆಮ್ಯಾಗ, ಇವ್ರು ಮಾಡಿ ಬರ್ತಾನೆ.
ಈಗ ಏನಿಲ್ಲ, 5,000 ಅಂದನೆ 4,000 ಕೊಟ್ಬಿಡು.
ಅಷ್ಟಿಲ್ರಿ, ಅಲ್ಲಿ ಬರೀದೆ 100 ಬರ್ದಿರಿ, ನನ್ನ ಕಡೆ 100 ಇಲ್ಲ, 50 ಇಲ್ರಿ.
ನೀ ಕೇಳಂಗ ಬಂದಿಲ್ಲ.
ನನ್ನ ಕಡೆ 50 ಇಲ್ರಿ, ನಾನು ಭಾಳ ಬಡವದೇನ್ರಿ.
ಅಂದ್ರ ಇದ್ರಾಗಷ್ಟ ನೀ ಬಾರಿ ಮತ್ತ.
ಹಾ ರೀ. ಸರ್, ಇದೊಂದ್ಸಲ ಬಿಟ್ಬಿಡ್ರಿ, ನೆಕ್ಸ್ಟ್ ಟೈಮ್ ಏನ್ರ ಮಾಡೋಣ.
ನೆಕ್ಸ್ಟ್ ಟೈಮ್ ಏನ್ ಮಾಡವ?
ನೆಕ್ಸ್ಟ್ ಟೈಮ್ ಏನ್ರ ದುಡ್ಡು ತೊಗೊಂಬರೋಣ.
ಈಗ ಇಲ್ಲಿ ಬಂದಿ, ಬಾಡಿಗೆ ಅಂದ್ರು ಕೊಡ್ಬೇಕು ನೀನು.
ಹಾಂ.
ಒಂದ್ ಸಾವಿರ.
ಈಗ ಏನಾರ ಮಾಡು ಒಟ್ಟ.
ಹಾಂ.
4000 ಅದ, 2000 ಕೊಟ್ಬಿಡ.
ಸರ್, ಅಲ್ಲಿ ಬರೀದ 100 ಬರ್ದಿರಿ.
ಅದ ಕೇಳಂಗ್ ಬಂದಿಲ್ಲ.
ಅದಕ್ಕೇನಾತ್ರಿ?
ಮತ್ತ ಫೈನ್ ಕಟ್ಬೇಕು ಅದಕ್ಕೆ.
ಸರ್, ನಮ್ಮ ಕಡೆ ಕಟ್ಟಿ ಬಡದ್ರು ನಮ್ಮ ಕಡೆ ಎಂಟನೇ ಇಲ್ಲ ಸರ್ ಈಗ.
ಮತ್ತೆ ಹೆಂಗ್ ಮಾಡೋದು? 4 ದಿವ್ಸ ಕೆಲಸ ಮಾಡಿಬಿಡ್ತೇವೆ.
ಏ ಬ್ಯಾಡ ಸರ್, ನಾವು ಎಲ್ಲ ಸೋಷಿಯಲ್ ಮೀಡಿಯಾದಾಗ ನಮ್ಗೆ ಸ್ವಲ್ಪ ಇದು ಆಕತಿ.
ಇಲ್ಲಿ ಬಂದಾರೆಲ್ಲ ನೋಡಿ ಅಸಹ್ಯ ಮಾಡ್ತಾರ.
ಹಾಂ ರೀ.
ದುಡ್ಡು ತಿನ್ಬೇಕು, ಹರಾಮಿ ತಿನ್ನಾಕ ಹೋಗ್ಬಾರ್ದು.
ಸರ್, ನಾವು ಅದನ್ನ ಮಾಡ್ತೇವೆ ರೀ.
ಮತ್ತ ಇಲ್ಲಿ ನೋಡಿರ ಅಸಹ್ಯ ಅಂತೀಯಲ್ಲ ದುಡ್ಯಾಕ.
ಸರ್, ಹಂಗೆ ಮಾಡಬಾರ್ರಿ, ಮತ್ತೆ ನಾ ಏನ್ರ ಮಾಡೋಣ ಅಂತ.
ಏನ್ ಮಾಡವ? ರಾತ್ರಿ ಒಂದ್ ಅರ್ಧ ಎಣ್ಣೆ ಹೋಗ್ತೀನಿ.
ಹಾಂ, ಅಷ್ಟು ಮಾಡೋಣ ಸರ್.
ಮತ್ತ ರೊಕ್ಕ ಇಲ್ಲ ಅಂತೆಲ್ಲ, ಅದನ್ನ ಹೆಂಗ್ ಮಾಡ್ತಾರ?
ಅವೆಲ್ಲ ನಮ್ಮ ಅಲ್ಲಿ ಬಿಲ್ ಅದಾವ ಸರ್.
ಎಲ್ಲಿ ಉದ್ರಿ ಅದಾವ?
ಹಾಂ ರೀ.
ಎಷ್ಟು ವರ್ಷಕ್ಕೆ ಕುಡ್ದವನು?
ನಾವೆಲ್ಲ ಸೋಷಿಯಲ್ ಮೀಡಿಯಾದಿಂದ ರೊಕ್ಕದ ಬರ್ತಿರ್ತಾವ ಸರ್. ಬಂತಂದ್ರೆ ಒಮ್ಮೆ ಎಲ್ಲರೂ ಸೆಟ್ ಮಾಡಿಬಿಡ್ತೇವೆ.
ಹಾ, ಬೇಸ್ ಮಾಡ್ತಿಲ್ಲ. ಹಂಗಂದ್ರೆ ಇವತ್ತು ರಾತ್ರಿ ಒಂದ್ ಏನಾರ ವ್ಯವಸ್ಥೆ ಮಾಡ್ಬಿಡು ಕಂಬ.
ಒಂದು ಅರ್ಧ ಮಾಡೋಣ ತಗೋರಿ.
ಹಾ, ಮಾಡಿಬಿಡ.
ಹಾಂ.
ಮುಗಿಸ್ಬಿಡ್ ಹೌದಲ್ಲ?
ಆಯ್ತು ಸರ್. ಹಾಂ ರೀ.
ಇವತ್ ನೋಡ, ಇವತ್ತೊಂದ್ ಸರಿ ಬಂದಿ.
ಹಾಂ.
ಎಲ್ಲೇ ಹೋದ್ರು ಮೊದ್ಲೇ ಇನ್ಫಾರ್ಮೇಶನ್ ತಗೊಂಡ್ ಆಮೇಲೆ ಹೋಗ್ಬೇಕು.
Okay sir.
ಈಗ ಒಟ್ಟ ₹1 ಇಲ್ಲ.
ಇಲ್ಲ ಸರ್.
ಹಂಗ ಬಂದಿ.
ಹಂಗೆ ಬಂದು.
ಚಾ ಕುಡ್ದಿನ?
ಬ್ಯಾಡ್ರಿ.
ಅಲ್ಲೆಲ್ಲ.
ಬ್ಯಾಡ.
ಹೋಗಿ.
Thank you sir.
ಇನ್ನೊಮ್ಮೆ ಬರ್ಬೇಕಂದ್ರ ತಿಳ್ಕೊಂಡ್ ಬರ್ಬೇಕ.
ಹಾಂ. ಹಾಂ, ಬಾ ದೋಸ್ತ, ಹೋಗಂ ಬಾ ನಾವು.
ಆಯ್ತು, ಹೋರಿ ಹೋರಿ. ಏನ್ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಎಲ್ಲಾ ಬಿಡ್ರಿ, ಚಂದಾಗಿ ಜೀವನ ಮಾಡ್ಕೊರಿ. ಏನ್ ಮಾಡ್ರಿ?
ಹ್ಞೂ.
ನಿಮ್ಮ ಮದಿ ಮಕ್ಳು ಏನು ಆಗ್ಯಾವ ಏನಿಲ್ಲ?
ಇನ್ನೂ ಇಲ್ಲ ಸರ್. ಒಂದಾಗಿತ್ತು, ಹಂಗೆ ಅಲ್ಲೇ ಇದು ಮಾಡಿ ಸರ್.
ಅಲ್ಲೇ ಮುಚ್ಚಿಬಿಟ್ಟಿನ? ಏನು ಇಲ್ಲ ಮುಚ್ಚಾಕ.
ಎಲ್ಲ ನಡೀತಾವ ಸರ್, ಮತ್ತೆ ಏನು ಮಾಡೋಕ್ಕಾಗಲ್ಲ. ಬಾ ದೋಸ್ತ, ಹೋಗಂ ಬಾ ನಾವು.
ಇರ್ಲಿ ಇರ್ಲಿ. ಹೋರಿ ಹೋರಿ, ಚೆನ್ನಾಗಿದ್ರು ಹೋರಿ.
ದೋಸ್ತ, 5,000 ಹೇಳಿದ್ದಾವ, 10,000ಕ್ಕೆ ಮುಗಿಸ್ಬಿಟ್ನೆ ಅವ್ನು.
ಅಲ್ಲ ದೋಸ್ತ, ಹಿಂದೇನ್ ಕೇಳಿಸ್ಕೊಂಡ ನಾ ಶಾರ್ಪ್ ಅದ ನನಗ್ ಕಿವಿ.
ಸುಮ್ಮರಪ್ಪ, ಹೊರಗೆ ಎಲ್ಲಿ ಹೇಳ್ಬೇಡ.
ಹಾ, ಮತ್ತೆ ಚಾನು ಇಲ್ಲ ಏನಿಲ್ಲ, ದವಾಖಾರ ನಡಿ ನಡಿ.
ಮಾಡೋಣ ಆಮೇಲೆ.
ಹಾ.
ಒಂದು ಯಾವ್ದಾರ ಉಳಿಯೋದು ಬಂತಂದ್ರೆ ಮಾಡೋಣಂತ.
ಹಾ.
ಏ ನಡ್ರಿ ನಡ್ರಿ, ಹೊರಗ್ ನಡ್ರಿ, ಮತ್ತೆ ನಿಂತ ಬಿಟ್ರಿ ನೀವು.
ಅಯ್ಯೋ, ಆಯ್ತು ಸರ, ಬಾರ ಬಾರ, ದೊಡ್ಡ ಬಾ.
ಆಯ್ತಣ್ಣ.
ಮತ್ತೆ ಅವಂಗೆ ಅಲ್ಲಿ ಒಂದು 5,000 ಕೊಡೋದು.
ಹ್ಮ್.
ನಮ್ಮ ಕಡೆ ಈಗ ಹೋಗೋಲ್ಲ ಮಗ, ಹೋಗಂದ್ರೆ ಏನ್ ಹುಡುಗರದ ಮಗ ತಂಬಾಕ್ ಕೊಡ್ತಾರ. ₹1 ಕಟಿಂಗ್ ಗಿರಾಕಿ ನನಗೆ ತಂಬಾಕ್ ಕೊಡ್ತಾರ. ಬರೇ ಎಂಥವ್ರು ಸಿಗ್ತಾರ ನಮ್ ಬೆಂಗಳೂರು. ಕಂಬಳು ಇಲ್ಲ, ಏನೂ ಇಲ್ಲ. ಆ ಪ್ರೈಸರ ಯಾವ ತಿನ್ಸಾಕ್ ಬರ್ತಾವ ಅಂದ್ರೆ ಯಾವ ಬರೋಲ್ಲ. ಇದು 100 ರೂಪಾಯಿ ತಗೊಂಡು ನಾಳೆಗೆ 50 ರೂಪಾಯಿ ಮಾಡಿದ್ನು ಅಂದ್ರೆ ಭಾಳ ಮಂದಿ ಬರ್ತಾರೆ. ನೋಡಿ ನೋಡೋಣ ಅಂತಾರ. ಬಾ ಹೊಕ್ಕ ನಾನು ಏನ್ ಮಾಡೋದು ಇಲ್ಲಿ ಕತ್ಲ. ಮನಿ.